ಎಲ್ಲರಿಗೂ ನಮಸ್ಕಾರ, bhargavis infoಗೆ ಸ್ವಾಗತ. ಇವತ್ತು ನಾನ್ ನನ್ನ ವಿಷಯನ ಮಾತಾಡೋದಕ್ ಮುಂಚೆ ಒಂದು ಸಣ್ಣ ಕತೆನ ಉದಾಹರಣೆ ಮೂಲಕ ಹೇಳೋದಕ್ಕೆ ಇಷ್ಟಪಡ್ತೀನಿ. ಏನ್ ಕತೆ ಹೆಸರು ಅಂತ ಹೇಳಿದ್ರೆ ಒಂದು ಕತ್ತೆಯ ಕತೆ ಅಂತ ಹೇಳಿ. ಏನಪ್ಪಾ ಇದು ಒಂದು ಕತ್ತೆ ಕತೆ ಅಂದ್ರೆ, ನಾವು ಬಹಳಷ್ಟು ಬಾರಿ ಚಿಕ್ಕ ವಯಸ್ಸಲ್ಲಿದ್ದಾಗ ಈ ಕತೆನ ನಮ್ಮ ಹಿರಿಯರಿಂದ ಕೇಳಿದೀವಿ. ಆದ್ರೂ ಒಂದ್ಸರಿ ನಾನು ಹೇಳಕ್ ಇಷ್ಟಪಡ್ತೀನಿ. ಏನು ಅಂತ ಹೇಳಿದ್ರೆ, ಒಬ್ಬ ವ್ಯಕ್ತಿ ತನ್ನ ಮಗನ್ ಜೊತೆನಲ್ಲಿ ಒಂದು ಕತ್ತೆನ ಪರ್ಚೇಸ್ ಮಾಡ್ಕೊಂಡು ನಡ್ಕೊಂಡು ಹೋಗ್ತಾ ಇರ್ತಾನೆ. ಆ ದಾರಿನಲ್ಲಿ ಒಬ್ಬ ಸಿಗ್ತಾನೆ. ಅವನ್ ಹೇಳ್ತಾನೆ, ಏನಪ್ಪಾ ಕತ್ತೆ ಪರ್ಚೇಸ್ ಮಾಡಿದೀಯಾ, ಪಾಪ ಚಿಕ್ಕ ಹುಡ್ಗನ್ನ ಯಾಕೆ ನಡ್ಸ್ಕೊಂಡು ಹೋಗ್ತಾ ಇದೀಯಾ, ಪರ್ಚೇಸ್ ಮಾಡಿರೋದೇ ಕತ್ತೆ ಹತ್ರ ಕೆಲಸ ತೆಗಿಯೋದಕ್ಕೆ, ಹಾಗಾಗಿ ಕತ್ತೆ ಮೇಲೆ ಆ ಮಗುನ ಕೂರಿಸ್ಬಿಟ್ಟು ಕರ್ಕೊಂಡು ಹೋಗು ಅಂತ ಹೇಳಿ. ಅದಾದ ನಂತರ ಆತ ಮೊದಲನೇ ಮಾತು ಕೇಳ್ಬಿಟ್ಟು ಮಗುನ ಕತ್ತೆ ಮೇಲೆ ಕೂರಿಸ್ಬಿಟ್ಟು ಕರ್ಕೊಂಡು ಹೋಗ್ತಾನೆ. ಅದಾದ ಸ್ವಲ್ಪ ಹೊತ್ತಿಗೆ ಇನ್ನೊಬ್ಬ ಸಿಗ್ತಾನೆ. ಅವನ್ ಹೇಳ್ತಾನೆ, ಏನಪ್ಪಾ ಮಗನ್ ಮಾತ್ರ ಕೂರ್ಸಿದೀಯಾ, ನೀನು ಸಹ ಕತ್ತೆ ಮೇಲೆ ಕೂತ್ಕೋ, ಯಾಕಾಗೋದಿಲ್ಲ ಅಂತ ಹೇಳಿ. ನಂತರ ಆತನು ಸಹ ಕತ್ತೆ ಮೇಲೆ ಕೂತ್ಕೊಂಡು ಸವಾರಿ ಮಾಡ್ಕೊಂಡು ಹೋಗ್ತಾನೆ. ಮೂರನೇ ಸಿಗ್ತಾನೆ. ಅಷ್ಟರಲ್ಲಿ ಕತ್ತೆ ತುಂಬಾ ಸುಸ್ತಾಗೋಗಿರುತ್ತೆ. ಅವ್ನ್ ಹೇಳ್ತಾನೆ, ನಾಚಿಕೆ ಆಗೋದಿಲ್ವಾ, ಆ ಕತ್ತೆ ತುಂಬಾ ಚಿಕ್ಕದು, ನೀವಿಬ್ರು ಸಹ ಭಾರ ಬಿಟ್ಟಿದ್ದೀರಲ್ಲ, ನೀವು ಮನುಷ್ಯತ್ವ ಇಲ್ಲ, ಕತ್ತೆ ನಿತ್ತು ಹೆಗಲ್ ಮೇಲೆ ಇಟ್ಕೊಂಡು ಹೋಗ್ಬೇಕು ತಾನೆ ಅಂತ ಹೇಳಿ. ಈತ ಏನ್ ಮಾಡ್ತಾನೆ, ಆ ದಣವಾದಿದ್ದಂತ ಕತ್ತೆನ ತೆಗೆದು ಹೆಗಲ್ ಮೇಲೆ ಇಟ್ಕೊಂಡು ನಡ್ಕೊಂಡು ಹೋಗಕ್ ಸ್ಟಾರ್ಟ್ ಮಾಡ್ತಾನೆ. ನಾಲ್ಕನೇ ಹೇಳ್ತಾನೆ, ಅಲ್ಲಪ್ಪ ಕತ್ತೆನ ಯಾರಾದ್ರೂ ಹೆಗಲ್ ಮೇಲೆ ಹೊತ್ಕೊಂಡು ಹೋಗಕ್ಕ ಪರ್ಚೇಸ್ ಮಾಡ್ತಾರೆ, ತಗೊಂಡಿದ್ದೆ ಕತ್ತೆ ಹತ್ರ ಕೆಲ್ಸ ಮಾಡ್ಸೋದಕ್ಕೆ, ಅದ್ ಕೆಲ್ಸ ಮಾಡೋದಕ್ ತಗೊಂಡಿದೀವಿ ಅಂದ್ಮೇಲೆ ಅದನ್ನ ನಡ್ಕೊಂಡ್ ಹೋಗಕ್ ಆಗೋದಿಲ್ವಾ, ಅದಕ್ ಕಾಲಿದೆ ತಾನೆ, ನಡ್ಕೊಂಡ್ ಬರುತ್ತೆ, ಯಾಕ ಅದನ್ನ ಎತ್ಕೊಂಡ್ ಹೋಗ್ತಾ ಇದೀಯಾ, ನಿನ್ನಂತ ಮೂರ್ಖನ ನಾನ್ ನೋಡೇ ಇಲ್ಲ ಅಂತ ಹೇಳ್ತಾನೆ. ಕೊನೆಗಾತ ಕತ್ತೆನ ಇಳಿಸ್ಬಿಟ್ಟು ನಡ್ಕೊಂಡ್ ಹೋಗಕ್ ಪ್ರಾರಂಭ ಮಾಡ್ತಾನೆ. ಮನೆಗ್ ತಲುಪಿದ ನಂತರ ಆತ ಯೋಚನೆ ಮಾಡ್ತಾನೆ, ಹೌದು ನಾನ್ ಯಾಕೆ ಈ ತರ ಮೂರ್ಖ ಅಂತ ಅನ್ನಿಸ್ಕೊಂಡೆ ಅಂತ ಹೇಳಿ. ಮೊದಲನೇ ಒಂದ್ ಮಾತು ಕೇಳ್ದ, ಎರಡನೇ ಒಂದ್ ಮಾತು ಕೇಳ್ದ, ಮೂರನೇ ಒಂದ್ ಮಾತು ಕೇಳ್ದ, ನಾಲ್ಕನೇ ಒಂದ್ ಮಾತು ಕೇಳ್ದ. ಆದ್ರೆ ತನ್ನ ಸ್ವಂತ ಬುದ್ಧಿ ಎಲ್ಲೋಗಿತ್ತು? ಕೊನೆಗೆ ಮೂರ್ಖ ಅಂತ ಅನ್ನಿಸ್ಕೊಂಡಿದ್ ನಾನೇ ಅಲ್ವಾ, ನನ್ಗಿದ್ ಬೇಕಿತ್ತಾ ಅಂತ ಹೇಳಿ. ಹೀಗೆ ಯಾಕೆ ಈ ಉತ್ತರ ನಾನು ಹೇಳ್ದೆ ಅಂದ್ರೆ, ಇತ್ತೀಚೆಗೆ ನಾನು ಇನ್ಸ್ಟಾದಲ್ಲಿ ತುಂಬಾ ರೀಲ್ಸ್ ವಾಚ್ ಮಾಡ್ತಾ ಇರ್ಬೇಕಾದ್ರೆ ಟಾಕ್ಸಿಕ್ ಅನ್ನೋ ಪದಗಳನ್ನ ಯೂಸ್ ಮಾಡ್ಕೊಂಡು ಆಫೀಸ್ ಎನ್ವೈರ್ಮೆಂಟು ಅಥವಾ ಸಂಸ್ಥೆ ಎನ್ವೈರ್ಮೆಂಟ್ ಬಗ್ಗೆ ಸಾಕಷ್ಟು ಜನ ತಮ್ಮ ಕೋಪನ, ಆಕ್ರೋಶನ ವ್ಯಕ್ತಪಡಿಸ್ತಾ ಇರ್ತಾರೆ. ಹೌದು, ಅವರಿಗಾಗಿದ್ದಂತಹ ಪ್ರಾಬ್ಲಮ್ಮು ನಮಗೂ ಆಗ್ಬೇಕು ಅಂತ ಏನು ರೂಲ್ಸ್ ಇಲ್ಲ ಅಲ್ವಾ? ಆ ಟಾಕ್ಸಿಕ್ ಸಿಚುಯೇಷನ್ ಅವರಿಗಾಗಿದೆ ಅಂದ್ರೆ ನಮಗೂ ಆಗ್ಬೇಕು ಅಂತ ರೂಲ್ಸ್ ಇಲ್ಲ. ಹಾಗಾಗಿ ಎಲ್ಲರ ಮಾತುಗಳನ್ನ ಕೇಳಿ ನಮ್ಮ ಸಮಯನ ವ್ಯರ್ಥ ಮಾಡ್ಕೊಂಡು ನಮ್ಮ ಮನೋಬಲನ ಕಡಿಮೆ ಮಾಡ್ಕೊಳ್ಳೋ ಬದಲು ಎಲ್ಲರ ಮಾತು ಕೇಳೋಣ, ಬೇಕು ಅನ್ಸಿದ್ರೆ ಸಲಹೆ ತಗೊಳ್ಳೋಣ, ಅಗತ್ಯ ಇದ್ರೆ ಮಾತ್ರ, ಅದು ಸರಿ ಅನ್ಸಿದ್ರೆ. ಇಲ್ಲ ಅಂದ್ರೆ ಸಲಹೆ ಕೊಟ್ಟೋರ್ಗೆ ಮತ್ತೆ ಅವರ ಸಲಹೆಗೂ ಎರಡಕ್ಕೂ ನಮಸ್ಕಾರ ಹೇಳ್ದ ನಾವು ಕೆಲಸ ಮುಂದುವರ್ಸ್ಕೊಂಡು ಹೋಗ್ಬೋದಲ್ವಾ? ಏನಕ್ಕೆ ಈ ವಿಷಯ ಹೇಳ್ದೆ ಅಂದ್ರೆ, ಇತ್ತೀಚಿನ ಕೆಲಸ ಮಾಡೋ ನಮ್ಮಲ್ಲಿ ಸಾಮರ್ಥ್ಯ ಕಡಿಮೆ ಆಗ್ತಾ ಇದೆ, ನಮ್ಮಲ್ಲಿ ಮನೋಬಲ ಕಡಿಮೆ ಆಗ್ತಾ ಇದೆ. ಯಾಕೆ ಅಂದ್ರೆ ಈ ಬಿಟ್ಟಿ ಸಲಹೆ ಕೊಡೋರು ಬಹುಶಃ ಶೇಕಡ ಒಂದು ಐವತ್ತು ಪರ್ಸೆಂಟ್ ನಮ್ಮ ಮೇಲೆ ಪ್ರಭಾವ ಬೀರ್ತಾ ಇದ್ದಾರೆ. ಹಾಗಾಗಿ ನಾನು ಎಲ್ಲರಿಗೂ ಹೇಳೋ ಒಂದು ಕಿವಿ ಮಾತು ಅಂದ್ರೆ, ಈ ಜನಗಳ ಮಾತುಗಳನ್ನ ಕೇಳಿ ನಾವು ಮೂರ್ಖರಾಗೋ ಬದಲು ನಮ್ಮ ನಡೆ ಏನಿದೆ, ನಮ್ಮ ನಡೆ ಪ್ರಾಮಾಣಿಕವಾಗಿರ್ಲಿ, ನಮ್ಮ ನಡೆ ದಿಟ್ಟವಾಗಿರ್ಲಿ, ಅದು ಖಂಡಿತವಾಗಿಯೂ ನಮ್ಗೆ ಸತ್ಯದ ಹಾದಿಯಾಗಿರುತ್ತೆ, ನಾವು ಖಂಡಿತ ಸೋಲೊಪ್ಪೋದಿಲ್ಲ ಅಂತ ಹೇಳ್ತಾ, ಯಾರ ಮಾತನ್ನು ಅಷ್ಟು ಸುಲಭವಾಗಿ ತಗೋಬೇಡಿ, ಯಾರ ಸಲಹೆಗಳನ್ನು ಅಷ್ಟು ಸುಲಭವಾಗಿ ತಗೋಬೇಡಿ ಅಂತ ಹೇಳಿ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ. Thank you.